ಯಾವತ್ತಿಗೂ ಕಸ ತೆಗಿತಾನೆ ಇರುವಂಥ ಕೆಲಸ ನಮ್ದಲ್ಲ. ಕಸವೇ ಬೀಳದಂತಹ ಒಂದು ಸಮಾಜವನ್ನ ಕಟ್ಟುವ ಕೆಲಸ ನಮ್ಮ ದೀರ್ಘಾವಧಿಯಾದಂಥ ಪ್ರಕ್ರಿಯೆ. ಆ ರಾಜಕೀಯ ಮಹಿಳೆಯರ ಪರ ಇದೆಯಾ ವಿರುದ್ಧ ಇದೆಯಾ ಎನ್ನುವಂಥ ಚಿಂತನೆಯನ್ನ ನಾವು ಒಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮಗೆ ಯಾವ ರಾಜಕೀಯ ಬೇಕು ಅಂತ ನಾವು ಆಯ್ಕೆ ಮಾಡ್ಕೊಳ್ಳೋ ಶಕ್ತಿ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಡ್ರೆಸ್ಸಿಗೆ, ನಮ್ಮ ಮೇಕಪ್ಪಿನ ಆಧಾರದಲ್ಲಿ ನಮ್ಮ ವ್ಯಕ್ತಿತ್ವವನ್ನ ಅಳಿತಾ ಇದ್ದಾರೆ. ನಮ್ಮ ಮಾಧ್ಯಮಗಳು ಆ ರೀತಿ ಬಿಂಬಿಸ್ತಾ ಇದ್ದಾವೆ. ಅದು ಮಹಿಳಾ ವಿರೋಧಿಯಾದಂಥ ರಾಜಕೀಯ ಅಲ್ವಾ? ನಮ್ಮ ಹೋರಾಟ ಪುರುಷನ ವಿರುದ್ಧ ಅಲ್ಲ, ಮಹಿಳೆಯರಲ್ಲೂ ಮತ್ತೆ ಪುರುಷನಲ್ಲೂ ಇರ್ತಕ್ಕಂಥ ಪುರುಷ ಪ್ರಧಾನ ಮೌಲ್ಯಗಳು. ಎಂತ ಎಂತ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರೋರಿಗೆಲ್ಲ ನಿಲ್ಲಕ್ಕೆ ಅವಕಾಶ ಇದೆ. ಒಂದು ಬೆಳೆಯ ಸಾಲ ತಗೊಂಡವರು ಎಲೆಕ್ಷನ್ಗೆ ಅನರ್ಹರು. ಒಂದು ಅರ್ಥಪೂರ್ಣ ದಿನಾಚರಣೆ ಇದಾಗಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಆಶಯಗಳನ್ನ ಅಂತರ್ಗತ ಮಾಡ್ಕೊಳ್ಬೇಕು. ಆ ಆಶಯಗಳೊಂದಿಗೆ ನಮ್ಮ ಮನಸ್ಸುಗಳನ್ನ ಕಟ್ಕೋಬೇಕು, ನಮ್ಮ ಮನೆಗಳನ್ನ ಕಟ್ಕೋಬೇಕು, ಈ ಸಮಾಜವನ್ನ ಕಟ್ಟುವ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂತ ಹೇಳ್ತಾ, ಸ್ನೇಹಿತರೆ, ನಮಗೆ ಆರೋಗ್ಯ ಕೆಟ್ಟಾಗ ನಾವು ಡಾಕ್ಟರ್ ಬಳಿ ಹೋಗ್ತೇವೆ. ಮೈ ಬಿಸಿ ಆಯಿತು, ಜ್ವರ ಬಂತು ಅಂತೇಳಿ ಡಾಕ್ಟರ್ ಹತ್ರ ಹೋಗ್ತೇವೆ. ಡಾಕ್ಟ್ರು ಏನು ಹೇಳ್ತಾರೆ? ಸಾಧಾರಣ ಜ್ವರ ಬಂದಿದೆ, ಮೂರು ದಿನ ಡೋಲೋ ತಗೊಳ್ಳಿ, ಇನ್ನೂ ಜ್ವರ ನಿಂತಿಲ್ಲ ಅಂದರೆ ಮತ್ತೆ ಬನ್ನಿ ಅಂತ ಹೇಳ್ತಾರೆ. ಹೌದಾ? ಸ್ಟೂಡೆಂಟ್ಸ್ ಜೊತೆ ಮಾತಾಡೋಕೆ ಇಷ್ಟಪಡ್ತೀನಿ, ಹೌದಾ? ಓಕೆ, ಆಯಿತು. ಮೂರು ದಿನ ಡೋಲೋ ತಗೊಂಡ್ವಿ, ಪ್ಯಾರಾಸಿಟಮಲ್ ತಗೊಂಡ್ವಿ, ಮತ್ತೆ ಜ್ವರ ಬಂತು, ಮತ್ತೆ ಡಾಕ್ಟ್ರ್ ಬಳಿ ಹೋಗ್ತೇವೆ. ಅವಾಗ ಡಾಕ್ಟ್ರ್ ಏನು ಹೇಳ್ತಾರೆ? ಮತ್ತು ಜ್ವರ ಬಂದಿದೆ ಅಂತ ಹೇಳಿ ನಿಮಗೆ ನೆಗಡಿ ಇದೆಯಾ, ಕೆಮ್ಮಿದೆಯಾ, ಉರಿ ಮೂತ್ರ ಇದೆಯಾ, ಹೊಟ್ಟೆ ನೋವಿದೆಯಾ ಅಂತ ಕೇಳ್ತಾರೆ. ಕೇಳ್ತಾರ ಇಲ್ಲ? ಯಾಕೆ ಅಂದರೆ ಆ ಜ್ವರಕ್ಕೆ ಕಾರಣ ಆಗಿರುವಂತಹ ಲಕ್ಷಣಗಳ ಆಧಾರದಲ್ಲಿ ದೇಹಕ್ಕೆ ಆಗಿರುವಂತಹ ಇನ್ಫೆಕ್ಷನ್ನನ್ನು ಪತ್ತೆ ಹಚ್ಚುವ ಕೆಲಸವನ್ನು ಮಾಡ್ತಾ, ಪತ್ತೆ ಹಚ್ಚಿ ಅದಕ್ಕೆ ಆ್ಯಂಟಿಬಯೋಟಿಕ್ಸನ್ನು ಕೊಡ್ತಾರೆ. ಪರ್ಟಿಕ್ಯುಲರ್ ಆಗಿ ಯಾವ ಅಂಗಾಂಗದಲ್ಲಿ ಇನ್ಫೆಕ್ಷನ್ ಇದೆ ಆ ಇನ್ಫೆಕ್ಷನ್ಗೆ ಟ್ರೀಟ್ಮೆಂಟ್ ಕೊಟ್ಟರೇನೆ ಜ್ವರ ಕಡಿಮೆ ಆಗೋದು. ಇನ್ಫೆಕ್ಷನ್ಗೆ ಟ್ರೀಟ್ಮೆಂಟ್ ಕೊಡಲಾರ್ದೇನೆ ಜ್ವರನ ತಡೆಯೋಕ್ಕಾಗೋಲ್ಲ. ತಡೆದ್ರೂ ಆ ಪ್ಯಾರಾಸಿಟಮಲ್ ಗುಳಿಗೆ ನಾಲ್ಕು ಅವರ್ ಕೆಲಸ ಮಾಡ್ತದೆ, ಆಮೇಲೆ ಮತ್ತೆ ಬಿಸಿ ಆಗುತ್ತೆ, ಮತ್ತೆ ನಾಲ್ಕು ಅವರಿಗೆ ಮತ್ತೆ ನೀವು ಡೋಲೋನೋ ಪ್ಯಾರಾಸಿಟಮಲ್ ತಗೊಳ್ಬೇಕು. ಹಾಗೇನೆ ಈ ಸಮಾಜದಲ್ಲಿ ಆಗಲೇ ಒಬ್ಬರು ಮೇಡಮ್ ಪ್ರಸ್ತಾಪ ಮಾಡ್ತಿದ್ರು, ಕಸ ಬೀಳುತ್ತೆ ಕಸ ತೆಗಿಯೋಣ, ಕಸ ಬೀಳುತ್ತೆ ಕಸ ತೆಗಿಯೋಣ. ಆದರೆ ಯಾವತ್ತಿಗೂ ಕಸ ತೆಗಿತಾನೆ ಇರುವಂಥ ಕೆಲಸ ನಮ್ದಲ್ಲ. ಕಸವೇ ಬೀಳದಂತಹ ಒಂದು ಸಮಾಜವನ್ನ ಕಟ್ಟುವ ಕೆಲಸ ನಮ್ಮ ದೀರ್ಘಾವಧಿಯಾದಂಥ ಪ್ರಕ್ರಿಯೆ. ನಾವು ದಿನ ಕಸನೂ ತೆಗಿಬೇಕು, ಕಸವಿಲ್ಲದ ಸಮಾಜವನ್ನು ಕಟ್ಟಬೇಕಾಗತ್ತೆ. ಆ ರೀತಿ ಕಟ್ಟಬೇಕು ಅಂತಂದ್ರೆ ಬರೀ ಪ್ಯಾರಾಸಿಟಮಲ್ ಗುಳಿಗೆ ಸಾಕಾಗೋದಿಲ್ಲ.
ಅಸಮಾನತೆಯ ಈ ವ್ಯವಸ್ಥೆಗೆ ಚಿಕಿತ್ಸೆಯನ್ನು ನೀಡುವಂತಹ ಕೆಲಸವೂ ಆಗ್ಬೇಕಾಗತ್ತೆ. ಹಾಗಾಗಿ ನಾವು ಅಲ್ಪಾದ ಅಲ್ಪಾವಧಿಯ ಹೋರಾಟಗಳಿಗೆ, ಅಲ್ಪಾವಧಿಯ ಪ್ರತಿಭಟನೆಗಳಿಗೆ ನಾವು ತೃಪ್ತಿಯನ್ನು ಪಡುವ ರಾಜಕೀಯ ಸಂದರ್ಭ ಇದಲ್ಲ. ಮತ್ತೆ ಮತ್ತೆ ನಮ್ಮ ಮೇಲೆ ದಮನ ದಬ್ಬಾಳಿಕೆಗಳು ಹೆಚ್ಚಾಗ್ತಿರುವಂಥ ಈ ಸಂದರ್ಭದೊಳಗೆ ಸಾಮಾಜಿಕ ದಬ್ಬಾಳಿಕೆ, ಆರ್ಥಿಕ ದಬ್ಬಾಳಿಕೆ, ರಾಜಕೀಯ ದಬ್ಬಾಳಿಕೆಗಳು ಹೆಚ್ಚಾಗ್ತಿರುವಾಗ ನಾವು ಈ ಅಸಮಾನತೆಯ ರಾಜಕೀಯ ವ್ಯವಸ್ಥೆಗೆ ಚಿಕಿತ್ಸೆಯನ್ನು ಕೊಡುವ ಸಂದರ್ಭ ಸಂದರ್ಭದ ಹೊಸ್ತಿಲಲ್ಲಿ ನಾವಿದ್ದೇವೆ. ಸ್ನೇಹಿತರೆ, ರಾಜಕೀಯ ಇಲ್ಲದೆ ಇರುವಂತಹ ತೃಣ ಕಣ ಯಾವುದೂ ಇಲ್ಲ. ಇಡೀ ನಮ್ಮ ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಸಾಂಸಾರಿಕ ಜೀವನ, ಕಲೆ, ಸಂಸ್ಕೃತಿ, ಹಬ್ಬ ಹರಿದಿನ ಎಲ್ಲದರೊಳಗೂ ನಮ್ಮ ರಾಜಕೀಯ ಇದೆ. ಆ ರಾಜಕೀಯ ಈ ದೇಶದ ಸಂವಿಧಾನದ ಪರ ಇದೆಯಾ, ವಿರುದ್ಧ ಇದೆಯಾ? ಆ ರಾಜಕೀಯ ಮಹಿಳೆಯರ ಪರ ಇದೆಯಾ, ವಿರುದ್ಧ ಇದೆಯಾ ಎನ್ನುವಂಥ ಚಿಂತನೆಯನ್ನು ನಾವು ಒಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮಗೆ ಯಾವ ರಾಜಕೀಯ ಬೇಕು ಅಂತ ನಾವು ಆಯ್ಕೆ ಮಾಡ್ಕೊಳ್ಳೋ ಶಕ್ತಿ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಏನು ಹೇಳಕ್ ಹೊರಡ್ತಾ ಇದೆ ಈ ಧಾರಾವಾಹಿಗಳು ಮತ್ತೆ ಫಿಲಮ್ಸ್ ಅಂದ್ರೆ, ಒಂದು ಮಾಡೆಲ್ನ ಕ್ರಿಯೇಟ್ ಮಾಡೋದು, ಇದು ಮಾತ್ರ ಒಳ್ಳೆಯ ಮಾಡೆಲ್. ನಮ್ಮ ಡ್ರೆಸ್ಸಿಗೆ, ನಮ್ಮ ಮೇಕಪ್ಪಿನ ಆಧಾರದಲ್ಲಿ ನಮ್ಮ ವ್ಯಕ್ತಿತ್ವವನ್ನ ಅಳಿತಾ ಇದ್ದಾರೆ, ನಮ್ಮ ಮಾಧ್ಯಮಗಳು ಆ ರೀತಿ ಬಿಂಬಿಸ್ತಾ ಇದ್ದಾವೆ. ಅದು ಮಹಿಳಾ ವಿರೋಧಿಯಾದಂಥ ರಾಜಕೀಯ ಅಲ್ವಾ? ಇವತ್ತು ಹಾಡುಗಳಲ್ಲಿ ಎಂಥ ಎಂಥ ಮಹಿಳಾ ವಿರೋಧಿಯಾದಂಥ ಹಾಡುಗಳು, ಅದನ್ನು ಎಂಜಾಯ್ ಮಾಡ್ತಾ ಇದ್ದೀವಿ ನಾವಿವತ್ತು. ಅದೊಂದು ಶ್ರುತಿ ಹಾಡಿದೆ, ಆಕೆ ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ. ಮೊನ್ನೆನೂ ಗಿಚ್ಚಿ ಗಿಲಿಗಿಲಿಯಲ್ಲಿ ಆ ಹಾಡು ಪ್ರಿಯವಾದ ಹಾಡು ಅಂತ ಡ್ಯಾನ್ಸ್ ಆಡ್ತಾ ಇದ್ರು. ಏನದು? ಅವು ಅಪ್ಪನೂ ದುಡಿಬೇಕು, ಅಮ್ಮನೂ ಹಡಿಬೇಕು, ಅದಲು ಬದಲು ಆಗೋದ್ರೆ ಲೋಕಕ್ಕೆ ಪ್ರಳಯ ಆಗತೈತೋ, ಕಲ್ಲಿನ ಕೋಳಿ ಕೂಗುತ್ತೈತೋ. ಎಂಥ ಮಹಿಳಾ ವಿರೋಧಿಯಾದಂಥ ರಾಜಕೀಯ ನಮ್ಮ ಸಿನಿಮಾ ಹಾಡುಗಳಲ್ಲಿ, ಜಾನಪದ ಹಾಡುಗಳಲ್ಲಿ ಇದಾವೆ. ನಾವು ಆ ರೀತಿಯ ಮಹಿಳಾ ವಿರೋಧಿಯ ನೆಲೆಗಳನ್ನ ನಮ್ಮ ಗಾದೆಗಳಲ್ಲಿ, ಬೈಗಳಲ್ಲಿ, ಸಿನಿಮಾಗಳಲ್ಲಿ ಎಲ್ಲದರಲ್ಲೂ ಹುಡುಕೋಬೇಕು ಸ್ನೇಹಿತರೆ. ಆಗ ಮಾತ್ರವೇ ನಮಗೆ ಕ್ಲಾರಿಟಿ ಸಿಗುತ್ತೆ, ನಮಗೆಂತಹ ರಾಜಕೀಯ ಬೇಕು, ಇವತ್ತಿನ ರಾಜಕೀಯ ಮಹಿಳಾ ಪರ ಇದೆಯಾ, ಮಹಿಳಾ ವಿರುದ್ಧ ಇದೆಯಾ ಅನ್ನೋದನ್ನ ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ರಾಜ್ಯದ ಹೈಕೋರ್ಟಿನ ನ್ಯಾಯಮೂರ್ತಿಗಳ ಒಬ್ಬರು ಒಂದು ತೀರ್ಪಿಗೆ ಉತ್ತರ ಕೊಡ್ತಾ ಹೇಳ್ತಾ ಇದ್ರು, ಆಕೆ ಗಂಡನಿಂದ ವಿಚ್ಛೇದನವನ್ನ ಕೇಳಿ ಕೋರ್ಟಿಗೆ ಬಂದ್ರೆ ನ್ಯಾಯಮೂರ್ತಿಗಳು ಹೇಳ್ತಾರೆ, ಅಲ್ಲಮ್ಮ ಹೆರಿಗೆ ನೋವು ಸಹಿಸ್ಕೊಂಡಿದೀಯಾ, ಗಂಡ ಹೊಡೆದದ್ದನ್ನ ಸಹಿಸ್ಕೊಳಕ್ಕಾಗಲ್ವಾ ನಿನಗೆ? ಅಂದ್ರೆ ನ್ಯಾಯಶಾಸ್ತ್ರವನ್ನು ಓದಿದಂತಹ ನ್ಯಾಯಮೂರ್ತಿಗಳ ತಲೆ ತಲೆಗಳನ್ನು ಆಳ್ತಾ ಇರ್ತಕ್ಕಂಥದ್ದು ಇವತ್ತು ಪುರುಷ ಪ್ರಧಾನ ಮೌಲ್ಯಗಳು ಸ್ನೇಹಿತರೆ. ಹಾಗಾಗಿ ನಮ್ಮ ಹೋರಾಟ ಪುರುಷನ ವಿರುದ್ಧ ಅಲ್ಲ, ಮಹಿಳೆಯರಲ್ಲೂ ಮತ್ತು ಪುರುಷನಲ್ಲೂ ಇರ್ತಕ್ಕಂಥ ಪುರುಷ ಪ್ರಧಾನ ಮೌಲ್ಯಗಳು, ಈ ಅಸಮಾನತೆಗೆ ಕಾರಣ ಆಗಿರ್ತಕ್ಕಂಥ ಮೌಲ್ಯಗಳ ವಿರುದ್ಧದ ಹೋರಾಟವನ್ನು ನಾವು ತೀವ್ರಗೊಳಿಸಬೇಕಾದಂಥ ಸಂದರ್ಭ ಇದೆ ಸ್ನೇಹಿತರೆ. ತುಂಬಾ ಜನ ಖುಷಿ ಪಟ್ಟರು, ಸಂಭ್ರಮಿಸಿದ್ರು, ಇನ್ನೇನು ಮಹಿಳಾ ಮೀಸಲಾತಿ ಜಾರಿ ಆಗೇ ಹೋಗುತ್ತೆ ಅಂತ. ಆದರೆ ಅದಕ್ಕೆ ಷರತ್ತುಗಳನ್ನು ಹಾಕಿದ್ದಾರೆ. ಏನಂತ? ಒಂದು, ಜನಗಣತಿ ಆಗಬೇಕು, ಜನಗಣತಿಯ ಆಧಾರದಲ್ಲಿ ಲೋಕಸಭಾ ಕ್ಷೇತ್ರಗಳ ವಿಂಗಡಣೆ ಆಗಬೇಕು, ತದನಂತರ ಮಹಿಳಾ ಮೀಸಲಾತಿ ಜಾರಿ ಆಗುತ್ತೆ ಅಂತ ಹೇಳಿ. ಹತ್ತು ವರ್ಷ ಏನ್ ಮಾಡ್ತಾ ಇದ್ರಿ ನೀವು ಅಧಿಕಾರದಲ್ಲಿದ್ದಾಗ? ಸಂವಿಧಾನದ ಎಂಬತ್ನಾಲ್ಕನೇ ತಿದ್ದುಪಡಿಯ ಪ್ರಕಾರ ಲೋಕಸಭಾ ಕ್ಷೇತ್ರಗಳ ವಿಂಗಡಣೆ ಇಪ್ಪತ್ತಾರರ ತನಕ ಇತ್ತು, ಸಾವಿರ ಎರಡ್ ಸಾವಿರದ ಇಪ್ಪತ್ತಾರರ ತನಕ ಅದು ಅನ್ವಯ ಆಗ್ತಿತ್ತು. ಅದರ ಆಧಾರದಲ್ಲೇ ಯಾಕೆ ಲೋಕಸಭಾ ಕ್ಷೇತ್ರಗಳ ವಿಂಗಡಣೆಗೆ ಹೋಗಬಾರ್ದಾಗಿತ್ತು ನೀವು? ಹಾಗಾಗಿ ಜನಗಣತಿ ಆಗೋದು ಯಾವಾಗ? ಹತ್ತು ವರ್ಷಕ್ಕೊಮ್ಮೆ. ಹನ್ನೊಂದರಲ್ಲಿ ಆಗ್ಲಿಲ್ಲ, ಸರಿ, ಹನ್ನೊಂದರಲ್ಲಿ ಆಯಿತು, ಇಪ್ಪತ್ತೊಂದರಲ್ಲಿ ಆಗ್ಲಿಲ್ಲ, ಈಗ ಮೂವತ್ತೊಂದರ ತನಕ ನಾವು ಕಾಯ್ಬೇಕಾ? ಅದಾದ್ಮೇಲೆ ಲೋಕಸಭಾ ಕ್ಷೇತ್ರಗಳ ವಿಂಗಡಣೆಯ ತನಕ ಕಾಯ್ಬೇಕಾ? ಅದಾಗುವಾಗ ಆಗುತ್ತೆ ಹತ್ತರ ಮೇಲೆ ಹದಿನೈದು ವರ್ಷ. ಮತ್ತೆ ಈ ಮಸೂದೆ ಹದಿನೈದು ವರ್ಷಕ್ಕೆ ಮಾತ್ರ ತಾಳುತ್ತೆ ಅಂತ ಬೇರೆ ಹೇಳಿದ್ದಾರೆ. ಅಂದ್ರೆ ಇನ್ನು ಹತ್ತು ಹದಿನೈದು ವರ್ಷಗಳ ಕಾಲ ಶಾಸನಸಭೆಗಳಲ್ಲಿ ಮಹಿಳಾ ಮೀಸಲಾತಿ ಜಾರಿ ಆಗಲ್ಲ. ಇದು ಈ ಲೋಕಸಭಾ ಚುನಾವಣೆಯಲ್ಲಿ ಮಹಿಳೆಯರನ್ನ ವಂಚಿಸುವ ತಂತ್ರ, ಮತ ಬ್ಯಾಂಕ್ ರಾಜಕಾರಣಕ್ಕೆ ಇವತ್ತು ನಮ್ಮ ಬೇಡಿಕೆಯನ್ನ ನೀವು ಬಳಸ್ಕೊಂಡಿದ್ದೀರಾ ಅಂತೇಳಿ ಸ್ಪಷ್ಟ ಸಂದೇಶವನ್ನ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಮಸೂದೆ ಜಾರಿಯ ಈಗ ಮಂಡಿಸಿದ್ರು ಜಾರಿಯಾಗದ ಹದಿನೈದು ವರ್ಷ. ಆದ್ರೆ ರಾಜಕೀಯ ಪಕ್ಷಗಳಿಗೆ ಬದ್ಧತೆ ಇದ್ದಿದ್ದೇ ಆಗಿದ್ರೆ ಮೂವತ್ತು ಪರ್ಸೆಂಟ್ ಸ್ಥಾನಗಳನ್ನ ಮಹಿಳೆಯರಿಗೆ ಆಯಾ ಪಕ್ಷಗಳೊಳಗೆ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ಲಿಲ್ಲ ಯಾವುದೇ ಒಂದು ರಾಜಕೀಯ ಪಕ್ಷ? ಅದರ ಹಿಂದಿನ ರಾಜಕೀಯ ಬದ್ಧತೆಗಳನ್ನು ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ, ದೇಶದ ಯಾವುದೇ ರಾಜ್ಯದಲ್ಲೂ ಹದಿನಾರು ಪರ್ಸೆಂಟ್ಗಿಂತ ಹೆಚ್ಚಿಗೆ ಅಸೆಂಬ್ಲಿಗಳಲ್ಲಿ ಮಹಿಳಾ ಪ್ರಾತಿನಿಧ್ಯ ಇಲ್ಲ. ಹದಿನೇಳು ರಾಜ್ಯಗಳಲ್ಲಿ ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಮಹಿಳಾ ಪ್ರಾತಿನಿಧ್ಯ ಇದೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಅತ್ಯಂತ ಕಡಿಮೆ ಮಹಿಳಾ ಪ್ರಾತಿನಿಧ್ಯ ಅಂದ್ರೆ ಅದು ಕರ್ನಾಟಕ. ಎಷ್ಟು ಜನ? ಕೇವಲ ಹತ್ತು ಜನ. ಜನತೆಯ ನೋವಿಗೆ ಬಹಳ ಬೇಗ ಸಂವೇದನಾಶೀಲರಾಗೋದು ಮಹಿಳೆಯರು. ಅವರು ಇವತ್ತು ಶೌಚಾಲಯ ಸಮಸ್ಯೆಗೆ ಕೊಟ್ಟ ಮಹತ್ವವನ್ನ ಎಷ್ಟೋ ಜನ ಎಲೆಕ್ಟೆಡ್ ಅದರ್ ಮೆಂಬರ್ಸ್ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ನೀರಿಗೆ ಅವರು ಕೊಡುವ ಮಹತ್ವ ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲ ಅಂತ ಹೇಳಿ ಹೀಗಿರೋದನ್ನ ಗುರುತಿಸ್ಬೇಕು, ಗುರುತಿಸುವ ರಾಜಕಾರಣಕ್ಕೆ ಮಹತ್ವವನ್ನ ಕೊಡಬೇಕು. ಇವತ್ತು ಇಷ್ಟೇ ಅಲ್ಲ, ಇವತ್ತು ಪಂಚಾಯತ್ ರಾಜ್ಯಲ್ಲಿ ಹರಿಯಾಣ ಮತ್ತು ರಾಜಸ್ಥಾನ, ನಾರ್ತ್ ಇಂಡಿಯಾದ ಬಹಳಷ್ಟು ಸ್ಟೇಟ್ಸಲ್ಲಿ ಎಂಥ ಮಹಿಳಾ, ಎಂಥ ಬಡವರ ವಿರೋಧಿ, ಮಹಿಳಾ ವಿರೋಧಿ ಷರತ್ತುಗಳನ್ನು ಹಾಕಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ನೋಡಿ ಹರಿಯಾಣದಲ್ಲಿ ಪಂಚಾಯತ್ ರಾಜ್ ಮೆಂಬರ್ ಆಗೋದಿಕ್ಕೆ ಗ್ರಾಮ ಪಂಚಾಯತಿಗೆ ಹತ್ತನೇ ಕ್ಲಾಸ್ ಓದಿರ್ಬೇಕು ಪುರುಷ, ಸಾಮಾನ್ಯ ಮಹಿಳೆ ಎಂಟನೇ ಕ್ಲಾಸ್ ಓದಿರ್ಬೇಕು, ಎಸ್ ಸಿ ಎಸ್ ಸಿ ಅವರು ಐದನೇ ಕ್ಲಾಸ್ ಓದಿರ್ಬೇಕು. ಏನಿವತ್ತು ವಿದ್ಯಾವಂತರಿಂದಲೇ ಎಲ್ಲವೂ ಚೆನ್ನಾಗಿ ಆಗೋದಾದ್ರೆ ಇವತ್ತು ಇಡೀ ಶಾಸನ ಸಭೆಗಳಲ್ಲಿ ಎಲೆಕ್ಟೆಡ್ ಪೋಸ್ಟಲ್ಲಿ ಅವರೇ ಜಾಸ್ತಿ ಇರೋದು. ಏನಾಗಬೇಕಿತ್ತು ನಮ್ಮ ದೇಶ, ಏನಾಗಬೇಕಿತ್ತು ನಮ್ಮ ಕರ್ನಾಟಕ? ಇವತ್ತು ನಾವು ವಿದ್ಯೆ ಪಡ್ಕೊಂಡಿಲ್ಲ ಅಂದ್ರೆ ಯಾರು ಹೊಣೆ?
ನಮ್ಮ ಬಡತನಕ್ಕೆ ಯಾರು ಹೊಣೆ? ನಮ್ಮ ಹಳ್ಳಿಯಲ್ಲಿ ಶಾಲೆ ಓಪನ್ ಆಗಿಲ್ಲ ಅಂದ್ರೆ ಯಾರು ಹೊಣೆ? ಇವತ್ತು ಶಾಲೆ ಕಲೀಲಿಕ್ಕಾಗದೆ, ಕಾಲೇಜ್ ಕಲಿಯಕ್ಕಾಗದೆ ನಾವು ಶಾಲೆಯಿಂದ ಹೊರಗುಳಿದ್ರೆ ಯಾರು ಹೊಣೆ? ಹೊಣೆಯಾದವ್ರನ್ನ ಪ್ರಶ್ನಿಸದೆ ಇವತ್ತು ಅದಕ್ಕೆ ವಂಚಿತರಾಗೋವ್ರನ್ನ ಪ್ರಶ್ನಿಸೋದು, ಟಾರ್ಗೆಟ್ ಮಾಡೋದು ಎಷ್ಟು ಸರಿ ಇದೆ? ಹಾಗಾಗಿ ಈ ಷರತ್ತುಗಳು ಮೇಲ್ನೋಟಕ್ಕೆ ಪ್ರಗತಿಪರ ಅನ್ಸಿದ್ರು ಅದರ ಅಂತರಾಳ ವಿರೋಧಿಯಾಗೇ ಇದಾವೆ ಅನ್ನೋದನ್ನ ನಾವು ಸಾ ಅರ್ಥ ಮಾಡ್ಕೋಬೇಕು. ಇನ್ನೂ ಒಂದು ಷರತ್ತಿದೆ ರಾಜಸ್ಥಾನ್ ಮತ್ತೆ ಹರಿಯಾಣದಲ್ಲಿ. ಅದು ಇವತ್ತು ಕಾಂಗ್ರೆಸ್ಸು, ಹಿಂದೆ ಬಿ ಜೆ ಪಿ, ಆವಾಗಲೂ ಆವಾಗಲೇ ಪಂಚಾಯತ್ ರಾಜ್ಗೆ ತಿದ್ದುಪಡಿಗಳಾಗಿದೆ. ಏನದು? ಬೆಳೆ ಸಾಲ ಇರಬಾರ್ದಂತೆ, ಬ್ಯಾಂಕ್ ಸಾಲ ಮಾಡಿರಬಾರ್ದಂತೆ. ಯಾರು? ಪಂಚಾಯತ್ಗೆ ಕಂಟೆಸ್ಟ್ ಮಾಡಬೇಕಾಗಿರ್ತಕ್ಕಂಥ ಪಂಚಾಯತಿ ಮೆಂಬರು. ಇವತ್ತು ಕೃಷಿ ಕಷ್ಟದಲ್ಲಿದೆ, ರೈತ ಕಷ್ಟದಲ್ಲಿದ್ದಾನೆ, ಸಾಲ ತಗೊಂಡೆ ಅವ್ನು ಬದುಕಬೇಕು, ನಮ್ಗೆ ಅನ್ನ ನೀಡಬೇಕು. ಸಾಲನೂ ಒಂದು ಅಪರಾಧವಾ? ಇನ್ನೇನು ಅಭ್ಯರ್ಥಿಗಳ ಎಲ್ಲ ರೆಸ್ಯೂಮ್ಗಳು ಬರ್ತವೆ ಪೇಪರ್ಗಳಲ್ಲಿ. ಎಂತ ಎಂತ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋರಿಗೆಲ್ಲ ನಿಲ್ಲಕ್ಕೆ ಅವಕಾಶ ಇದೆ. ಒಂದು ಬೆಳೆಯ ಸಾಲ ತಗೊಂಡವರು ಎಲೆಕ್ಷನ್ಗೆ ಅನರ್ಹರು ಅನ್ನುವಂತಹ ತಿದ್ದುಪಡಿಗಳನ್ನ ಇವತ್ತು ಪಂಚಾಯತ್ ರಾಜ್ನ ಬಹಳಷ್ಟು ರಾಜ್ಯಗಳು ಇಟ್ಕೊಂಡಿರೋದನ್ನ ನಾವು ನೋಡ್ತಾ ಇದ್ದೇವೆ. ನೋಡಿ, ಹರಿಯಾಣದ ರೊಹರ್ತಾಲಲ್ಲಿ ಹನ್ನೊಂದು ವಾರ್ಡ್ಗಳಲ್ಲಿ ಒಬ್ಬ ಮಹಿಳೆನೂ ಕಂಟೆಸ್ಟ್ ಮಾಡೋಕ್ಕೆ ಆಗಿಲ್ಲ ಕಳೆದ ಚುನಾವಣೆಯಲ್ಲಿ. ಯಾಕೆ ಅಂದರೆ ಒಂದಲ್ಲ ಒಂದು ಸಾಲ ತಗೊಂಡಿದ್ರು ಅವರು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಶೈಕ್ಷಣಿಕ ಅರ್ಹತೆಗಳಿಂದ ಹರಿಯಾಣದಲ್ಲಿ ಮಾತ್ರ ಎಂಬತ್ಮೂರು ಪರ್ಸೆಂಟ್ ಮಹಿಳೆಯರು ಚುನಾವಣೆಗೆ ಅನರ್ಹರಾದರು.